ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮಲಗಿ ನಿದ್ರಿಸುತ್ತಿದ್ದ ವಿರಾಜ್ ಮೊಬೈಲ್ ಬಡ್ಕೊಳ್ತಿತ್ತು. ಮೆಲ್ಲಗೆ ಕಣ್ಬಿಟ್ಟವನು ಅವನಿಂದ ಸ್ವಲ್ಪ ದೂರದಲ್ಲಿದ್ದ ಮೊಬೈಲ್ ಹಿಡಿದು ಯಾರೆಂದು ನೋಡ್ತಾನೆ. ಆಗವನ ಕೆನ್ನೆಯಲ್ಲಿ ಗುಳಿ ಮೂಡುತ್ತದೆ. ಕಾರಣ ಮೊದಲ ಬಾರಿ ತನ್ನ ಮಂಡೋದರಿ ಅವನ ಮೊಬೈಲ್ಗೆ ಕರೆ ಮಾಡಿರುತ್ತಾಳೆ. ಹಲೋ, ಹೇಳು ಬಂಗಾರಿ, ನಿದ್ರೆ ಬರ್ತಿಲ್ವಾ? ಲಾಲಿ ಹಾಡಾಡಬೇಕಾ? ನನಗೆ ಲಾಲಿ ಹಾಡೆಲ್ಲ ಬರಲ್ಲ, ಬೇಕಿದ್ರೆ ಧಮ್ಕಿ ಹಾಡು ಹಾಡ್ತೀನಿ, ಹೇಳ್ತೀಯಾ ಎಂದು ಹಾಸ್ಯ ಮಾಡ್ತಿದ್ದವನ ಕಿವಿಗೆ ಜೇನಂತ ಧ್ವನಿಯಲ್ಲಿ ಹುಟ್ಟುಹಬ್ಬದ ಶುಭಾಶಯಗಳು ಸರ್ ಎಂದಳು ಸಿರಿ. ಅವನಿಗೆ ವಿಶ್ ಮಾಡಬೇಕು ಎಂದೇ ಹುಡುಗಿ ನಿದ್ರೆ ಮಾಡದೆ 12ರ ತನಕ ಎದ್ದಿದ್ಲು. ಆಗ ಗಡಿಯಾರ ನೋಡಿದವನು ಅಚ್ಚರಿಯಾದ. ಯಾಕಂದರೆ ಇನ್ನೂ 12 ಗಂಟೆ ಆಗಿತ್ತು. ಸರಿಯಾಗಿ 12 ಗಂಟೆಗೆ ಹುಡುಗಿ ವಿಶ್ ಮಾಡಿತ್ತು. ತುಟಿಯಂಚಲ್ಲಿ ಮೂಡಿದ ನಗುವಿಗೆ ಕಾರಣಳಾದವಳನ್ನು ಮುದ್ದಾಡಿ thanks ಹೇಳುವ ಮನಸ್ಸವನದು. ಆದರೆ ಈಗದು ಅಸಾಧ್ಯ. ಹೇಗಿದ್ರೂ ಪ್ರಪೋಸ್ ಮಾಡ್ತೀನಿ, ಆಗಲೇ thanks ಹೇಳೋಣ ಎಂದುಕೊಂಡವನು, ಇದಕ್ಕೆ ಈಗ ಕಾಲ್ ಮಾಡಿ ನನ್ನ ಸ್ವೀಟ್ ನಿದ್ದೆನ ಹಾಳು ಮಾಡಿದ್ದೇನೆ ಮಿಡ್ ನೈಟ್ ಮೋಹಿನಿ ಎಂದು ಖಾರವಾಗಿ ಬೈದ. ಸಿಹಿಯಾಗಿ ಗದರಿದ್ದು ಅವಳಿಗೂ ಅರಿವಾಗಿತ್ತು. ಆಯಿತು ಬಿಡಿ, ಕನಸಲ್ಲೇ ವಿಶ್ ಮಾಡ್ತೀನಿ, ಮಲ್ಕೊಳ್ಳಿ ಎಂದು ಜೋರು ಮಾಡಿ ಫೋನ್ ಕಟ್ ಮಾಡಬೇಕು. ಇರೇ, ಕಾಲ್ ಈಗಲೇ ಕಟ್ ಮಾಡಬೇಡ, ನಿದ್ರೆ ಬರೋವರೆಗೂ ಹೀಗೆ ಮಾತಾಡ್ತಿರು, ತಿರ್ಗನೆ ಥರ ನಿದ್ದೆ ಓಡಿಸಿ ಈಗ ನೀನು ಓಡಿದ್ರೆ ಹೇಗೆ ಎಂದವನ ಮಾತಿಗೆ ಈ ಬಾರಿ ಹೂಗುಟ್ಟದೆ, ನಿಮಗೆ ನಿದ್ರೆ ಬಂದಿಲ್ಲ ಅಂದರೆ ನಾನೇನು ಮಾಡಲಿ ಸರ್, ನನಗೆ ಸಿಕ್ಕಾಪಟ್ಟೆ ನಿದ್ರೆ ಬರ್ತಿದೆ, ಗುಡ್ ಮಾರ್ನಿಂಗ್ ಎಂದು ಕರೆ ಕಟ್ ಮಾಡಿ ನಸು ನಕ್ಕಳು. ಈಗೀಗ ಚೂರ್ಚೂರೇ ಅವನನ್ನು ಅವನ ರೀತಿಯಲ್ಲೇ ಕಾಡುವುದು ಕಲಿತಿದ್ದ ಮಗು ಅವಳು. ಲೇ ಮಂಡು, ಮಂಡೋದ್ರಿ ಎಂದು ಆತ ಕರೆಯುವ ಮುನ್ನವೇ ಕರೆ ಕಟ್ಟಾಗಿತ್ತು. ನೋಡ್ದವನು, ಇವಳಿಗೆ ಇತ್ತೀಚೆಗೆ ಕೊಬ್ಬು ಜಾಸ್ತಿ ಬರ್ತಿದೆ, ಕರಗಿಸ್ಬೇಕು. ಆದರೂ ಮಂಡೋದ್ರಿ ನನಗೆ ಫಸ್ಟ್ ವಿಶ್ ಮಾಡೋಕ್ಕೆ ಕಾಲ್ ಮಾಡಿದ್ಲು, it means a lot ಬಂಗಾರಿ ಎಂದುಕೊಂಡು ನಗುತ್ತಾ ಮೊಬೈಲ್ನೇ ಅವಳೆನ್ನುವ ಹಾಗೆ ಎದೆಗೊತ್ತಿಕೊಂಡು ಮಲಗಿದ. ಒಂದೇ ದಿವಸ ವಿರಾಜ್ ತುಸು ಬೇಗ ಬೇಗನೆ ತಯಾರಾಗಿ ಹೋಗುವಾಗ ಅಜ್ಜಿ ಅಡ್ಡ ಬಂದಿತ್ತು. ಗ್ರಾನಿ, ನಂಗೆ ಲೇಟ್ ಆಗ್ತದೆ, ಹೊರಡಲು ಬಿಡಿ ಎಂದು ಆತುರಗೆಟ್ಟ ಆಂಜನೇಯನ ಹಾಗೆ ಹೊರಡುತ್ತಿದ್ದವನ ಕಿವಿ ಹಿಂಡಿ, ಅಯ್ಯೋ ಅವಸರವೇ ಅಪರೂಪಕ್ಕೆ ತರೋದು ಅಪಘಾತ ಅದಂತ ಕೇಳಿಲ್ವೇನೋ, ಇರೋ ಒಂದು ನಿಮಿಷ ಎಂದು ತಡೆದು ಅವನಿಗೆ ದೃಷ್ಟಿ ತೆರೆದು, ಹುಟ್ಟುಹಬ್ಬದ ಶುಭಾಶಯಗಳು ಕಣೋ ರಾಜ, ಆ ರಾಯರು ನಿಂಗೆ ಎಲ್ಲ ಒಳ್ಳೆಯದೇ ಮಾಡಲಿ ಎಂದು ಹರಸುತ್ತಾ ಚಿನ್ನದ ಚೈನ್ ಹಾಕಿದ್ರು ಅವನ ಕೊರಳಿಗೆ. ಅವರ ಕಾಲಿಗೆ ಬಿದ್ದು thanks ಗ್ರಾನಿ ಎಂದು ನಕ್ಕ. ಅಷ್ಟರಲ್ಲಿ ಪರಿ ಬಂದ್ಲು. ಅಣ್ಣ ಎಂದು ಕರೆದಳು. ಮುಂಚೆ ಅವನ ಹುಟ್ಟುಹಬ್ಬಕ್ಕೆ ಯಾರೊಬ್ಬರಿಗೂ ವಿಶ್ ಮಾಡುವ ಧೈರ್ಯ ಇರಲಿಲ್ಲ. ವಿಶ್ ಮಾಡಲು ಬಂದಾಗ ಅವ್ರು ತರುವ ಕೇಕ್, ಗಿಫ್ಟ್ ಎಲ್ಲವನ್ನು ಎತ್ತು ಬಿಸಾಕಿ ತಾನು ಅನಾಥ ಎಂದು ಕೂಗಿ ಹೋಗುತ್ತಿದ್ದ. ಆದರೆ ಮೊದಲ ಬಾರಿ ಇನ್ನೂ ತಾಳ್ಮೆ ಕೆಡಿಸಿಕೊಳ್ಳದೆ ನಿಂತಿದ್ದ. ಕಾರಣ ಅಜ್ಜಿ ಇರಬಹುದು, ಆದರೂ ಸಿರಿ ಕೂಡ ಕಾರಣವೇ. ಅಣ್ಣ ವಿಶ್ you happy birthday ಎಂದು ಕೇಕ್ ಮುಂದಿಟ್ಟು ಹೇಳಿದ್ಲು. ಅವಳ ಕೇಕ್ ನೋಡಿ ಇದೆಲ್ಲ ಎಂದು ಬಾಯಿ ತೆರೆಯುವ ಮುನ್ನವೇ ಚಿಕ್ಕು ಎಂದು ಸಿಹಿಯಾಗಿ ನಗುತ್ತಾ ಕ್ಯಾಡ್ಬರಿ ಚಾಕ್ಲೇಟ್ ಹಿಡಿದು ಬಂದಳು ಕ್ಯೂಟಿ ತನ್ನ ಸ್ಕೂಬಿ ಜೊತೆಗೆ. ನಿನ್ನೆ ಆಕೆ ಸಿರಿ ತಮ್ಮ ಮನೆಯಲ್ಲಿ ಉಳಿಯಲು ಸಹಕರಿಸಿದ್ದು ನೆನೆದು ಮೊದಲ ಬಾರಿ ತಣ್ಣನೆಯ ನಗು ನೀಡಿ ಮಗು ಕಡೆ ನೋಡಿದ. ಚಿಕ್ಕು ಹ್ಯಾಪಿ ಬರ್ತ್ಡೇ ಎಂದು ಚಾಕಿ ಅವನ ಮುಂದೆ ಹಿಡಿದ್ಲು. ಪಿಂಕ್ ಫ್ರಾಕ್ ಹಾಕಿ ಪುಟ್ಟ ದೇವತೆ ರೀತಿ ಮುದ್ದು ಮುದ್ದಾಗಿ ಕಂಡಾಗ ಮೊದಲ ಬಾರಿ ಅವಳ ಸಮಕ್ಕೆ ಬಾಗಿ thank you ಎಂದ. ಚಾಕಿ ನಿಮಗೆ ಎಂದು ಚಾಕ್ಲೇಟ್ ಕೊಟ್ಟಾಗ thank you so much ಬೆಲ್ಲ ಪಿಶಾಚಿ ಎಂದು ತೆಗೆದುಕೊಂಡ. ವೀರು ಹ್ಯಾಪಿ ಬರ್ತ್ಡೇ ಎನ್ನುತ್ತಾ ಬಂದಿದ್ದ ವರುಣ್ ವರ್ಷ ಜೊತೆಗೆ. ಹುಟ್ಟುಹಬ್ಬದ ಶುಭಾಶಯಗಳು ವೀರ್ ಎಂದಳು ವರ್ಷ. ಇಬ್ಬರಿಗೂ ಒಮ್ಮೆ thanks ಎಂದಾಗ, ಅಣ್ಣ ಪ್ರೀತಿಯಿಂದ ಕೇಕ್ ಮಾಡಿದ್ದೀನಿ ಕಣೋ, ನಾನೇ ನನ್ನ ಕೈಯಾರೆ ಮಾಡಿದ್ದು, ಕಟ್ ಮಾಡಿ ಹೋಗೋಣ ಪ್ಲೀಸ್ ಎಂದು ಕೇಳಿಕೊಂಡ ಪರಿಗೆ ಇಲ್ಲ ಎನ್ನಲು ಮನಸ್ಸಾಗಲಿಲ್ಲ ಅವನಿಗೆ. ಚಾಕು ಹಿಡಿದು ಕೇಕ್ ಕಟ್ ಮಾಡ್ದ. ಎಲ್ಲರೂ ಚಪ್ಪಾಳೆ ತಟ್ಟುತ್ತಾ ಸಂತಸಪಟ್ಟರು. ಎಲ್ಲವನ್ನೂ ಧೀರೇಂದ್ರ ಮಹಡಿಯಿಂದ ನಿಂತು ನೋಡ್ತಿದ್ರು. ಹಾಗೆ ಪುಟ್ಟ ಪೀಸ್ ಹಿಡಿದು ಆ ಮಾಡಿ ಅಣ್ಣ, ಒಂದೇ ಒಂದ್ಸಲ ತಿನ್ನಿಸ್ತೀನಿ ಪ್ಲೀಸ್ ಅಣ್ಣ ಎಂದು ಮತ್ತೆ ಕೇಳಿದಾಗ ಎತ್ತಲೋ ನೋಡುತ್ತಾ ಬಾಯಿ ತೆರೆದು ಆ ಎಂದ. ಅವಳಿಗೆ ಖುಷಿಯೋ ಖುಷಿ. Thanks ಅಣ್ಣ ಎಂದು ಅವನಿಗೆ ಕೇಕ್ ತಿನ್ನಿಸುತ್ತಾ ಕಣ್ಣೀರು ತಂದ್ಕೊಂಡ್ಳು. ಅವನು ಅವಳ ಮುಖ ಕೂಡ ನೋಡ್ತಾ ಇರಲಿಲ್ಲ, ಹೆಸರು ಕರೆಯುತ್ತಾ ಇರಲಿಲ್ಲ. ಆದರೆ ಇಂದು ಕೈಯಿಂದ ತಿಂತಿದ್ದಾನೆ. ಎಲ್ಲವೂ ಕಾಲ ಬದಲಿಸುತ್ತೆ ಎನ್ನಲು ಸಾಕ್ಷಿ ಈ ದಿನ. ಆತ ತಿನ್ನುತ್ತಾ ಅವಳ ಕಡೆ ನೋಡಿ, ಏ ಯಾಕೆ ಅಳ್ತಿದ್ಯಾ ಹುಚ್ಚ ಎಂದು ಗದರಿದಾಗ, ಮೊದಲನೇ ಸಲ ನಿನಗೆ ತಿನ್ನಿಸೋ ಅದೃಷ್ಟ ಸಿಕ್ತು, ತುಂಬ ಖುಷಿಯಾಯಿತು ಅಣ್ಣ ಎಂದು ಕಣ್ವರಿಸಿಕೊಂಡು, ಇವತ್ತಿನ ದಿವಸ ನಾನು ಮರೆಯಲ್ಲ ಗೊತ್ತಾ ಎಂದು ಹೇಳುವಾಗ ಅವನಿಗೂ ತಾವೇ ಇವರ ಪ್ರೀತಿಯಿಂದ ಇಷ್ಟು ವರ್ಷ ದೂರ ಇದ್ನಾ ಎನ್ಸಿದ್ದು ಸುಳ್ಳಲ್ಲ, ಆದರೂ ತೋರಿಸ್ಕೊಳ್ಳಿಲ್ಲ. ಹೇಗೆ ಮರೀತ್ಯಾ, ಮೊದಲನೇ ಸಲ ಅಡುಗೆ ಮನೆ ನೋಡಿದ್ಯಲ್ಲ ಎಂದು ಅವನ ಶೈಲಿಯಲ್ಲೇ ಇದು ಮರೆಯಲು ಅಸಾಧ್ಯದ ದಿವಸ ಎಂದಿದ್ದ. ಎಲ್ಲರೂ ಆ ಮಾತಿಗೆ ನಗುವಾಗ ಗಿರಿಜಾ ಕಂಡರು ಅವನ ಕಣ್ಣಿಗೆ. ತಕ್ಷಣ ಅತ್ತಿತ್ತ ನೋಡ್ತಾ ಮತ್ತೆ ಗಡುಸಾದ ಮುಖ ಮಾಡಿಕೊಂಡು, ಗ್ರಾನಿ ನಾನು ಬರ್ತೀನಿ ಎಂದು ಹೊರಟು ಬಿಟ್ಟ. ಆತ ಹೋಗೋದೇ ನೋಡುವ ಗಿರಿಜಾ ಕಣ್ಣು ತುಂಬಿ ಬಂತು. ಅವರೇ ಕೈಯಾರೆ ಮಾಡಿ ತಂದಿದ್ದ ಪಾಯಸವನ್ನು ನೋಡಿ ನೊಂದ್ಕೊಂಡು, ಇನ್ನೂ ನನ್ನ ಕೈಯಿಂದ ತುತ್ತು ತಿನ್ನುವ ದಿನ ಬಂದಿಲ್ವ ಮಗ್ನೆ ಎಂದ್ಕೊಂಡು ಅಳುತ್ತಾ ಅಡುಗೆ ಮನೆಗೆ ಹೋದರು. ಅದನ್ನು ಗಮನಿಸಿ ಧೀರೇಂದ್ರ ಅವರಿಗೆ ಕೆಟ್ಟ ಕೋಪ ಬಂತು ಹುಡುಗನ ಮೇಲೆ. ಛೇ, ಈ ಅಜ್ಜಿ ನನಗೆ ವರುಣ್ ಅವರಿಂದ ಕೂಡ ಸತ್ಯ ಮುಚ್ಚಿಡಲು ಯಾಕೆ ಹೇಳಿದ್ರು, ನಂಗಂತೂ ವರುಣ್ ಅವರಿಂದ ಗುಟ್ಟು ಮೇಂಟೈನ್ ಮಾಡೋದು ಬರಲ್ಲ ಎಂದ್ಕೊಳ್ಳುವಾಗ ಅಜ್ಜಿ ಬಂದರು. ಏನೇ ಗೊಣಗ್ತಾ ಇರೋದು ನೀನು ಎಂದು ಕೇಳಿದಾಗ ಅವ್ರ ಕಡೆ ನೋಡಿ ಗಿಡಗಳಿಗೆ ನೀರು ಹಾಕುವುದು ಬಿಟ್ಟು ಓಡೋಡಿ ಬಂದಳು ವರ್ಷ.
ಅಯ್ಯೋ ನಿಧಾನ ಕಣೆ ದಡ್ಡಿ ಎಂದು ಅಜ್ಜಿ ಗದರಿದಾಗ, ಅಜ್ಜಿ ವೀರ್ ಸಿರಿಗೆ ಪ್ರಪೋಸ್ ಮಾಡೋದು ಯಾವಾಗ ಮಾಡಿದನಾ ಕೇಳಿ ಅಜ್ಜಿ, ಈಗಲೇ 5 ಗಂಟೆ ಆಯಿತು ಎಂದಳು. ಅವಳಿಗೆ ಕುತೂಹಲ. ತಕ್ಷಣ ಅವಳ ತಲೆಗೆ ಮೊಟಕುವ ಅಜ್ಜಿ, ಈ ವಿಚಾರ ಬಾಯಿ ಬಿಡಬಾರ್ದು ಅಂತ ಹೇಳಿರ್ಲಿಲ್ವಾ ನಿಮಗೆ? ಗೋಡೆಗಳಿಗೂ ಕಿವಿ ಇರುತ್ತೆ ಕಣೆ, ಒಳ್ಳೆ ವಾಕಿ ಟಾಕಿ ಥರ ಪ್ರಚಾರ ಮಾಡು ಎಂದು ಬೈದಾಗ ತಲೆ ಉಜ್ಜಿಕೊಂಡು, ಅಜ್ಜಿ ಇಲ್ಲಿ ಎಲ್ರಿಗೂ ಸಿರಿ ವೀರ್ ಜೊತೆ ಆಗಲಿ ಅನ್ನೋದೇ ಆಸೆ, ನೀವು ಯಾಕೆ ಇಷ್ಟು ಕೋಪ ಮಾಡಿಕೊಳ್ಳೋದು, ಯಾರು ಕೇಳಿಸ್ಕೊಂಡು ಏನು ಮಾಡ್ತಾರೆ ಎಂದು ಕೇಳಿದ್ಲು. ಕೆಲ ಮನುಷ್ಯರು ಯಾವಾಗಲೂ ಮುಖವಾಡದ ಹಿಂದೆ ತಮ್ಮ ಸತ್ಯದ ಮೊಗ ಅಡಗಿಸಿ ಬದುಕ್ತಾರೆ ಕಣೆ, ಅದಕ್ಕೆ ಯಾರನ್ನೂ ಸುಲಭವಾಗಿ ನಂಬಾರ್ದು ನೋಡು, ಈ ವಿಚಾರ ರಾಜ ಬಂದು ಕನ್ಫರ್ಮ್ ಮಾಡೋವರೆಗೂ ತೆಪ್ಪಗಿರು ಎಂದು ಹೋಯಿತು. ಅವಳಿಗೆ ನಿಜಕ್ಕೂ ಏನೂ ಅರ್ಥ ಆಗಲಿಲ್ಲ. ಆದರೆ ಅಜ್ಜಿ ಹೇಳಿದ್ದು ಅರ್ಧ ಸತ್ಯವಾಗಿತ್ತು. ವೈಭವ ರೆಸಾರ್ಟ್ ಅದ್ಧೂರಿಯಾಗಿ ತಯಾರಾಗಿತ್ತು. ಹೆಸರಿಗೆ ತಕ್ಕಂತೆ ವೈಭವದಿಂದ ಕೂಡಿತ್ತು. ಇಡೀ ರೆಸಾರ್ಟ್ ಬುಕ್ ಮಾಡಿದ್ದ ಲಂಕಾಧಿಪತಿ ಯಾವುದಕ್ಕೂ ಕೊರತೆ ಇರದ ಹಾಗೆ ಎಚ್ಚರಿಕೆ ಕೊಟ್ಟು ಕೇವಲ ಟೆಕ್ನಿಕಲ್ ಆಪರೇಟರ್ಸ್ಗೆ ಮಾತ್ರ ಟೆಕ್ನಿಕಲ್ ರೂಮಲ್ಲಿ ಇದ್ದು ಕೆಲಸ ಮಾಡಲು ಹೇಳಿ ಮಿಕ್ಕವರಿಗೆ ಗೇಟ್ ಪಾಸ್ ಕೊಟ್ಟಿದ್ದ. ಬಿಳಿ ಶರ್ಟ್ ಮೇಲೆ ಕಪ್ಪು ಬಣ್ಣದ ಸೂಟ್ ಹಾಗೂ ಬ್ಲ್ಯಾಕ್ ಪ್ಯಾಂಟ್ ಧರಿಸಿ ಲವರ್ ಬಾಯ್ ರೀತಿ ನಗುಮೊಗದಲ್ಲಿ ನಿಜಕ್ಕೂ ತುಂಬ ಸುಂದರವಾಗಿ ಕಾಣ್ತಿದ್ದ. ಮೊದಲೇ ಸುರಸುಂದರಾಂಗ ಅವನು. ಈ ದಿನ ಅವನದು ಕೇಳಬೇಕಾ, ಕಲಿಯುಗದ ಅಧಿಪತಿಯಾಗಿ ಅದ್ದೂರಿಯಿಂದ ಸೆಳೆಯುವಂತಿದ್ದ. ಗಂಟೆ 6:30 ಆಗೋಕೆ ಕಾದು ಕಾದು ಸಾಕಾಗಿ ಕಾರ್ ಹತ್ತಿ ಅವನು ಮಂಡೋದ್ರಿ ಮನೆ ಕಡೆಗೆ ಹೊರಟ. ಬರುವಾಗ ಕಾಲ್ ಮಾಡಿ ಬನ್ನಿ ಎಂದಿದ್ಲು ಸಿರಿ. ಆದರೆ ಹುಡುಗ ಆತುರದಿಂದ ಕರೆ ಮಾಡದೆ ಅರ್ಧ ಗಂಟೆ ಮುಂಚೆಯೇ ಹೊರಟಿದ್ದ. ದಾರಿಯಲ್ಲಿ ಕಾರ್ ಡ್ರೈವ್ ಮಾಡ್ತಾ, ಮಂಡೋದ್ರಿ ಆಗ್ತಿಲ್ಲ ಕಣೆ, ಮೊದಲು ನಿಂಗೆ ಪ್ರಪೋಸ್ ಮಾಡಿಬಿಡ್ಬೇಕು, ಇನ್ನು ನನ್ನಿಂದಾಗಲ್ಲ, ನಾನಿನ್ನು ಬ್ರಹ್ಮಚಾರಿಯಾಗಿರೋದು ಕಷ್ಟ ಕಣೆ. ಬಂಗಾರಿ 3 ಮ್ಯಾಜಿಕಲ್ ಪದಗಳಿಗೆ ಇಷ್ಟು ಹುಚ್ಚಿಡಿಸುವ ಶಕ್ತಿ ಇದೆ ಅಂತ ಇವತ್ತೇ ಗೊತ್ತಾಗ್ತಾ ಇರೋದು ಗೊತ್ತಾ? ಬೇಗ ಬೇಗ ನನ್ನ ಫೀಲಿಂಗ್ಸ್ ನಿಂಗೆ ಹೇಳ್ಕೊಳ್ಬೇಕು ನಾನು. ಈ ಲಂಕಾಧಿಪತಿ ಕೈ ಹಿಡಿದು ಪುಣ್ಯ ಕಟ್ಕೊ ಎಂದ್ಕೊಂಡು ಕಾರ್ ಅವಳ ಮನೆ ಮುಂದೆ ನಿಲ್ಲಿಸಿ ಕೆಳಗಿಳಿದು ಮನೆ ಕಡೆಗೆ ಓಡೋಡಿ ಬರುವಾಗ ಅವನ ಮೊಗ ಸಪ್ಪಗಾಯಿತು. ಮನೆ ಬೀಗ ಹಾಕಿತ್ತು. ಒಂಥರ ಅವನ ಹೊಟ್ಟೆ ಕಿವುಚಿದ ಅನುಭವವಾಯಿತು. ಅರೆ, ಎಲ್ಲಿಗೆ ಹೋಗಿರ್ಬೋದು ಇವಳು? ಇವಳಿಗೆ ಏನು ರೋಗ ಬರುತ್ತೆ ಇಂಪಾರ್ಟೆಂಟ್ ದಿವಸಾನೇ? ಯಾರನ್ನು ಉದ್ಧಾರ ಮಾಡೋಕೆ ಹೋಗಿದ್ದಾಳೋ? ಇರು, ಕಾಲ್ ಮಾಡಿ ನೋಡ್ತೀನಿ ಎಂದ್ಕೊಂಡು ಕರೆ ಮಾಡಿದ. ಆಕೆ ಕರೆ ಸ್ವೀಕರಿಸಲಿಲ್ಲ. ಒಂದು ಕಡೆ ಕೋಪ, ಮತ್ತೊಂದು ಕಡೆ ಹೆದರಿಕೆ, ಅವಳಿಗೇನಾದರೂ ಆಯ್ತಾ ಎಂದು. ಇನ್ನೂ 2 ಬಾರಿ ಮಾಡ್ದ. ಮೂರನೇ ಬಾರಿಗೆ ಕರೆ ಸ್ವೀಕರಿಸಿದ್ಲು. ಅವನಿಗೆ ಜೀವವೇ ಹೋಗಿ ಮರು ವಾಪಸ್ಸು ಪಡೆದ ಅನುಭವವಾಯಿತು. ಲೇ ವಯ್ಯಾರಿ, ಎಲ್ಲೇ ಬಿದ್ದಿದ್ಯಾ? ಹುಟ್ಟಿದ ದಿನಾನೇ ಭೂಮಿಗೆ ಗೇಟ್ ಪಾಸ್ ಕೊಡಿಸುವ ಪ್ಲ್ಯಾನ್ ಮಾಡಿದ್ಯಾನೆ ಎಂದು ಬೈಯೋಕೆ ಶುರು ಮಾಡಿದ. ವಿರಾಜ್ ಸರ್, ಸಾರಿ, ದಯವಿಟ್ಟು ಏನೇನೋ ಮಾತಾಡಬೇಡಿ, ಅದು ನಾನು ಡೈರೆಕ್ಟಾಗಿ ಅಲ್ಲಿಗೆ ಬರ್ತೀನಿ, ಲೊಕೇಶನ್ ಹೇಳಿ ಎಂದಳು. ಎಲ್ಲೇ ಇದೆಯಾ? ನಾನು ಪಿಕ್ ಮಾಡ್ತೀನಿ ಅಂದೆ ತಾನೆ, ಈ ಗಾಂಚಾಲಿ ಏನಕ್ಕೆ, ಎಲ್ಲಿದ್ಯಾ ಹೇಳೆ ಎಂದು ಆವಾಜ್ ಹಾಕಿದ. ಸರ್, ಎಲ್ಲ ಹೇಳಬೇಕಾ ನಾನು ನಿಮಗೆ?
ಬಂದು ಹೇಳಿದ್ರೆ ಆಗೋದಿಲ್ವಾ? ಹೇಳಿ ಯಾವ ಪ್ಲೇಸ್ ಎಂದಳು. ಅವಳ ಮಾತಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಬಂದು ಹೇಳ್ತಾಳೆ ಎಂದ್ಕೊಂಡು ವೈಭವ್ ರೆಸಾರ್ಟ್ ಎಂದ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.